ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dharmasthala ದ ಮಹಾಸಂಚಿನ ಹಿಂದೆ ಇಬ್ಬರಿದ್ದಾರಂತೆ. ಅದರ ಬಗ್ಗೆ ಒಬ್ಬರು ಸೀನಿಯರ್ ಲೀಡರ್ ಸ್ಫೋಟಕ ವಿಚಾರ ತೆರೆದಿಟ್ಟಿದ್ದಾರೆ. ರಾಜಕೀಯ ಜಟಾಪಟಿ ರಾಜ್ಯದಲ್ಲಿ ನಡೀತಿರೋ ಹೊತ್ತಲ್ಲಿ ಸಿಡಿದಿರುವಂತಹ ಬಿಗ್ ಬಾಂಬ್ ಇದು. ಏನು ಹೇಳ್ತಿದ್ದಾರೆ ಅವರು, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಬಿಜೆಪಿ ಮುಗಿಬಿದ್ದಿದೆ ಕಾಂಗ್ರೆಸ್ನ ವಿರುದ್ಧ ಅಲ್ವಾ? ಅಣ್ಣಾಮಲೈಯಿಂದ ಹಿಡಿದು ಬಿಜೆಪಿಗರೆಲ್ಲ ಅಟ್ಯಾಕ್ ಮಾಡ್ತಿದ್ದಾರೆ ಮತ್ತು ಕೇಂದ್ರ ಗೃಹ ಇಲಾಖೆಯ ಮಾಹಿತಿ ಅಂತ ಒಂದಿಷ್ಟು ಇನ್ಫಾರ್ಮೇಶನ್ಸ್ ಎಲ್ಲ ಓಡಾಡ್ತಿವೆ. ಆತ LTT ಜೊತೆಗೆ, ನಕ್ಸಲೈಟ್ಸ್ ಜೊತೆಗೆ ಸಂಪರ್ಕದಲ್ಲಿದ್ದ, ತಮಿಳುನಾಡು MP ಸೆಂದಿಲ್ಲು, ಈ ತರ ವರ್ಷನ್ನ ಬಿಜೆಪಿ ಹೇಳ್ತಿರೋ ಹೊತ್ತಲ್ಲಿ ಒಂದು ಬಿಗ್ ಬಾಂಬ್ ಸಿಡಿದಿದೆ. ಇಲ್ಲಿ ನಡೀತಿರೋದೇ ಒಂದು, ಈಗ ಬಿಜೆಪಿ ಹೋರಾಟ ಮಾಡ್ತಿರೋದು Siddaramaiah ಸರ್ಕಾರ ಇದೆ ಅನ್ನೋ ಕಾರಣಕ್ಕಷ್ಟೇ. ಆದ್ರೆ ಅಸಲಿಗೆ ಇದೇ ಟೀಮು ಕೆಲವು ವರ್ಷಗಳ ಹಿಂದೆ ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕು ಮತ್ತು SIT ರಚನೆ ಆಗಬೇಕು, ಇದು ಸರಿಯಾದ ಇನ್ವೆಸ್ಟಿಗೇಷನ್ ಆಗಬೇಕು, ಇದ್ರ ಹಿಂದಿರೋರ ಬಣ್ಣ ಬಯಲಾಗಬೇಕು ಅಂತ ಈಗ ಯಾರು ಹೇಳ್ತಿದ್ದಾರಲ್ಲ, ಸುನೀಲ್ ಕುಮಾರ್ ಅವರು ಇರಬಹುದು, ಬೇರೆ ಬೇರೆ ಬಿಜೆಪಿ ನಾಯಕರು ಆ ಭಾಗದವರು, ಅವರೇ SIT ಮತ್ತು ಹೈಯರ್ ಲೆವೆಲ್ ಇನ್ವೆಸ್ಟಿಗೇಷನ್ಗೆ ಸಿಕ್ಕಾಪಟ್ಟೆ ಪಟ್ಟು ಹಿಡಿದಿದ್ರು. ಅಸಲಿಗೆ ಇದ್ರ ಹಿಂದೆ ಇಬ್ಬರು ದೊಡ್ಡ ಲೀಡರ್ಗಳಿದ್ದಾರೆ ಅಂತ ಬಾಂಬ್ ಸಿಡಿದಿದೆ. ಯಾರವರು ಹಾಗಾದ್ರೆ? ಈಗ ಕಾಂಗ್ರೆಸ್ನವರು ಹೇಳ್ತಿರೋ ಪ್ರಕಾರ, ಕಾಂಗ್ರೆಸ್ ಅಂದ್ರೆ ಬೇರೆ ಯಾರು ಅಲ್ಲ, ಸೀನಿಯರ್ ಲೀಡರ್ ಇವರು, ಕಾಂಗ್ರೆಸ್ನ ಹೈಕಮಾಂಡ್ಗೂ ಹತ್ರ ಇರುವಂತಹ ಲೀಡರು BK Hariprasad ಅವರು. BK Hariprasad ಅವರು ಹೇಳ್ತಿದ್ದಾರೆ, ಘಟ್ಟದ ಮೇಲೆ ಮತ್ತು ಕೆಳಗಿರುವ RSSನ ಇಬ್ಬರು ಬಿಗ್ ಲೀಡರ್ಸ್ ಇದ್ದಾರೆ dharmasthala ಕ್ಕೆ ಕೆಟ್ಟ ಹೆಸರು ತರೋದಿಕ್ಕೆ ಅಂತ. ಅಂದ್ರೆ RSS BJP ಈಗ ಪರವಾಗಿ ಹೋರಾಟ ಮಾಡ್ತಿದ್ರು ಕೂಡ ಆ ಇಬ್ಬರು ನಾಯಕರದ್ದು ಮಾತ್ರ ವೈಯಕ್ತಿಕ ದ್ವೇಷ ಅನ್ನೋ ರೀತಿ ಕೇಳ್ತಿದೆ, ಸೌಂಡ್ ಆಗ್ತಿದೆ. ಸಂಘದ ಇಬ್ಬರು ಪ್ರಮುಖ ನಾಯಕರು dharmasthala ಕ್ಕೆ ಕೆಟ್ಟ ಹೆಸರು ತರಲೇಬೇಕು ಅಂತ, ಅದು ಯಾವುದೇ ಕಾರಣದಿಂದ ಇರಬಹುದು, ಕಂಟ್ರೋಲು, ಜಟಾಪಟಿ, ಜಿದ್ದಾಜಿದ್ದು, ವೈಯಕ್ತಿಕ ಪ್ರತಿಷ್ಠೆ, ಬೇರೆ ಬೇರೆದಿರುತ್ತಲ್ಲ, ಆ ಥರ ಏನೇ ಕಾರಣ ಇರಬಹುದು. ಹರಿಪ್ರಸಾದ್ ಅವರು ಹೇಳ್ತಿರೋದೇನಪ್ಪ ಅಂದ್ರೆ, ಆ ಇಬ್ಬರು ಪ್ರಮುಖ ನಾಯಕರು dharmasthala ದ ವಿಚಾರದಲ್ಲಿ ಹಿಂದೆ ಒಂದ್ಸಲ ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಅವರು. ನಳಿನ್ ಕುಮಾರ್ ಕಟೀಲು, ಸುನಿಲ್ ಕುಮಾರ್ ಅವರೆಲ್ಲ ಏನೇನು ಹೇಳಿಕೆಗಳನ್ನ ಕೊಟ್ಟಿದ್ರು, ಆ ವಿಡಿಯೋಸನ್ನ ಈಗ ಪ್ಲೇ ಮಾಡಿ ಮತ್ತು ಈ ಮಾಸ್ಕ್ ಮ್ಯಾನ್ ಎಂಟ್ರಿಯ ಬಳಿಕ Siddaramaiah ಸರ್ಕಾರ SIT ಮಾಡಿದ ಮೇಲೆ ಕೊಟ್ಟಿರೋ ಹೇಳಿಕೆಗಳನ್ನ ಕಂಪೇರ್ ಮಾಡಿ ಪ್ಲೇ ಮಾಡಿ ನೋಡಿ ಅಂತಿದ್ದಾರೆ ಅವರು. ಅಂದ್ರೆ ಇಲ್ಲಿ ಬಹಳ ದೊಡ್ಡ ಇನ್ವೆಸ್ಟಿಗೇಷನ್ ನಡಿಬೇಕು, ಸತ್ಯ ಕಕ್ಕಿಸಬೇಕು ಅಂತ ಇದೇ ಬಿಜೆಪಿಗರು, ಅದರಲ್ಲೂ ವಿಶೇಷವಾಗಿ ಸಂಘದ ಜೊತೆಗೆ ಗುರುತಿಸ್ಕೊಂಡಿರುವಂಥ ಪ್ರಮುಖ ನಾಯಕರು ಹೋರಾಟ ಮಾಡಿದ್ರು. ಅಸಲಿಗೆ dharmasthala ಕ್ಕೆ ಕೆಟ್ಟ ಹೆಸರು ತರುವಂಥ ಬಹಳ ದೊಡ್ಡ ಪ್ರಯತ್ನ ಈ ಇಬ್ಬರು RSS ಪ್ರಮುಖರು, ಯಾರು ಅಂತ ಹೇಳ್ತಿಲ್ಲ ಅವರು, ಅವರ ಮೂಲಕ ನಡೀತಾ ಇದೆ, ನಡ್ಕೊಂಡು ಬಂದಿದೆ. ಆದರೆ ಈಗ ಇವರಿಬ್ಬರ ಮಾತು ಕೇಳೋಕ್ಕಿಂತ ಹೆಚ್ಚಾಗಿ ಓವರ್ ಆಲ್ ಸ್ಟೇಟ್ ಬಿಜೆಪಿ ರಾಜಕೀಯ ಲೆಕ್ಕಾಚಾರ ನೋಡ್ಬೇಕಲ್ವಾ? Siddaramaiah ನವರ ವಿರುದ್ಧ ಹಿಂದುತ್ವದ ಅಸ್ತ್ರ ಸಿಗತ್ತೆ ಅಂತ ಹಿಂಗೆ ಮಾಡ್ತಿದ್ದಾರೆ ಅನ್ನೋದು ಅವ್ರು ಮಾಡ್ತಿರುವಂತಹ ಅಟ್ಯಾಕ್. ಹಾಗೆ ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಆಗ್ಲೇಬೇಕು ಅಂತ ಅಲ್ಲಿಗೆ ಹೋಗಿ dharmasthala ಕ್ಕೆ ಹೋಗಿ ಭಾಷಣ ಮಾಡಿ ಬಂದಿದ್ರು. SIT ಮಾಡಬೇಕು ಅಂತೆಲ್ಲ ಹೋರಾಟ ಮಾಡಿದ್ರು. ಸರ್ಕಾರ ಕಾಲಮಿತಿಯ ಒಳಗಡೆ ತನಿಖೆ ಮುಗಿಸಬೇಕು ಅಂತ ಕೇಳ್ಕೊಂಡಿದ್ರು. SIT dharmasthala ದೇವಾಲಯ ಅಥವಾ ದೇವಾಲಯದವರನ್ನ ತನಿಖೆ ಮಾಡ್ತಿಲ್ಲ ಈಗ. ಬದಲಾಗಿ ಯಾರು ಹೇಳಿಕೆ ಕೊಟ್ಟಿದ್ದಾರೆ, ಮಾಸ್ಕ್ ಮ್ಯಾನು, ಸಮೀರು, ಇವ್ರ ಬಗ್ಗೆ ತನಿಖೆ ಮಾಡ್ತಿದ್ದಾರೆ. ಆದ್ರೂ Siddaramaiah ನವರ ವಿರುದ್ಧ ಇವರು ಆರೋಪ ಮಾಡ್ತಾರಲ್ಲ, ಕಾಂಗ್ರೆಸ್ ವಿರುದ್ಧ ಮಾಡ್ತಾರಲ್ಲ ಅನ್ನೋ ರೀತಿಯಲ್ಲಿ ಹರಿಪ್ರಸಾದ್ ಅವರು ಕೌಂಟರ್ ಕೊಡೋ ಹೊತ್ತಲ್ಲಿ ಇಬ್ಬರು RSS big leaders ಅಂತ ಒಂದು ಬಾಂಬ್ ಸಿಡಿಸಿದ್ದಾರೆ.
ಈಗ ನೀವು dharmasthala ದ ವಿಚಾರದಲ್ಲಿ ಅಂದಿನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ರವರು ಮತ್ತು ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಅವ್ರ ಹೇಳಿಕೆಗಳನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸುನಿಲ್.
ಸೌಜನ್ಯ ಪ್ರಕರಣದಲ್ಲಿ ಅದು ತನಿಖೆ ಆಗಬೇಕು ಅಂತ ಹೇಳಿ ಆ dharmasthala ದಲ್ಲಿ ಹೋಗಿ ಭಾಷಣಗಳು ಬಿದ್ದಿರೋದು ಇವರು.
ಹ್ಮ್
ಇವತ್ತು ಏಕಾಏಕಿ ಬದಲಾವಣೆ ಆಗಿರೋದು SIT ಮಾಡಬೇಕು ಅಂತ ಹೇಳಿದವರು ಭಾರತೀಯ ಜನತಾ ಪಾರ್ಟಿಯವರು.
ಹ್ಮ್
ಈ SIT ಮಾಡುವಾಗ ಏನಾದ್ರೂ ಸರ್ಕಾರದವರು ಅದಕ್ಕೆ ಕಾಲ ಮಿತಿ ಮಾಡಿಲ್ಲ.
ಹ್ಮ್
ನಾನಾದ್ರೂ ಸರ್ಕಾರದಲ್ಲಿ ಒತ್ತಾಯ ಮಾಡೋದೇನು ಅಂದ್ರೆ, ಆ dharmasthala ದ ದೇವಸ್ಥಾನದ ಬಗ್ಗೆ ಬಹಳಷ್ಟು ಸಾರ್ವಜನಿಕರ ನಂಬಿಕೆ ಇರೋದ್ರಿಂದ ಇದು ಬಹಳ ಉದ್ದ ಕೇಳ್ಕೊಂಡು ಹೋಗ್ಬಾರ್ದು.
ಹ್ಮ್ ಹ್ಮ್
ಕಾಲಮಿತಿ ಇಟ್ಟು ಅದನ್ನು ಆದಷ್ಟು ಬೇಗ SIT ತನಿಖೆ ಮಾಡಿ ಸತ್ಯವನ್ನು ಹೊರ್ತಕ್ಕಂಥದ್ದು ಒಳ್ಳೇದು.
ಹ್ಮ್
ಯಾಕಂದ್ರೆ SIT ದೇವಸ್ಥಾನದವ್ರು ಯಾರನ್ನೂ ಕೂಡ ಅವರು ತನಿಖೆ ಮಾಡ್ತಾ ಇಲ್ಲ, ದೇವಸ್ಥಾನವನ್ನ ತನಿಖೆ ಮಾಡ್ತಾ ಇಲ್ಲ.
ಹ್ಮ್.
ಯಾರು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದು ಸಮೀರ್ ಇರ್ಬೋದು ಮತ್ತೆ MaskMan ಅಂತ ಏನ್ ಹೇಳ್ತಾ ಇದ್ದೀರಿ, ಅವ್ರು ಹೇಳಿದನ್ನ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಈ ದೇಶದಲ್ಲಿ ರಾಮಾಯಣದಲ್ಲಿ ನೀವು ನೋಡಿದಾಗ ಸೀತಾದೇವಿನೂ ಕೂಡ ಪರೀಕ್ಷೆ ಮಾಡಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದ್ರಿಂದ ಬಹಳಷ್ಟು ಧಾರ್ಮಿಕತೆಯಿಂದ ಮಾತಾಡ್ತಕ್ಕಂಥ ಜನ ಇದನ್ನು ಯೋಚನೆ ಮಾಡ್ಬೇಕಾಗತ್ತೆ. ಸೊ ರಾಜಕಾರಣಕ್ಕೋಸ್ಕರ dharmasthala ವನ್ನು ಉಪಯೋಗಿಸ್ಕೊಳ್ಬಾರ್ದು ಇವರು ಅಂತ ನನ್ನ
ಈಗ ಬಿಜೆಪಿ ಅಂತದ್ದೇ ಒಂದು ಪ್ರಯತ್ನ ಮಾಡ್ತಿದ್ಯಾ ಸರ್? ಯಾಕೆಂದ್ರೆ ನೋಡಿ, ಒಂದ್ ಕಡೆ ಫೇರ್ SIT investigation ನಡೀತಾ ಇದೆ,
ಅನಗತ್ಯವಾಗಿ ತರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇವರು ಧಾರ್ಮಿಕ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಬೀಳ್ತಾನೆ.
ಹ್ಮ್
ಯಾಕಂದ್ರೆ ಹಲವಾರು ಧರ್ಮ, ಭಾಷೆ, ಪ್ರಾಂತ್ಯಗಳಿರೋ ಇದರಲ್ಲಿ ಇವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಅವ್ರಿಗೆ ಜಯ ಸಿಕ್ಕೋದಿಲ್ಲ.
ಹ್ಮ್.
ಆ dharmasthala ದ ಅಣ್ಣಪ್ಪನೇ ಅವ್ರಿಗೆ ಶಿಕ್ಷೆ ಕೊಡ್ತಾನೆ ಅನ್ನೋದು ನನಗೆ ನಂಬಿಕೆ ಇದೆ.
ಈ ದಕ್ಷಿಣ ಕನ್ನಡ ಭಾಗದಲ್ಲಿ RSS ಮತ್ತೆ ಬಿಜೆಪಿ ನಾಯಕರ ಒಳ ಘರ್ಷಣೆ ಈ ಬೆಳವಣಿಗೆಗೆ ಕಾರಣ ಅಂತ ಅನ್ಸುತ್ತೆ.
ಅಲ್ಲಲ್ಲ, ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಗುಂಪಿದೆ.
ಹಾ ಹಾ
ಅದು RSSನ ಎರಡು ಗುಂಪು, ಒಂದು ದಕ್ಷಿಣ ಕನ್ನಡದಲ್ಲಿರೋರು, ಇನ್ನೊಂದು ಘಟ್ಟದ ಮೇಲಿರೋರು.
ಹ್ಮ್ ಹ್ಮ್
ಇಬ್ಬರು ಪ್ರಬಲ ನಾಯಕರು RSS ಅಲ್ಲಿ.
ಹ್ಮ್
ಅವರ ಸಂಘರ್ಷ ಇದನ್ನ ಈ dharmasthala ವನ್ನು ಹರಾಜಾಗ್ತಾ ಇದೆ.
ಹ್ಮ್ ಅವ್ರ ಉದ್ದೇಶಪೂರ್ವಕವಾಗಿ ಮಂದಿರನ ಎಳಕ್ ತರ್ತಿದ್ದಾರೆ ಅಂತ.
ಅದರ ಸಂಶಯನೇ ಬೇಕಾಗಿಲ್ಲ. ಎರಡು ಪ್ರಮುಖ ನಾಯಕರು, ಸಂಘದ ಇಬ್ಬರು ಪ್ರಮುಖ ನಾಯಕರ ಈ ಒಳಜಗಳದಲ್ಲಿ dharmasthala ದ ಹೆಸರು ಹಾಳಾಗ್ತಾ ಇದೆ.
ಹ್ಮ್ ಹ್ಮ್ ಯಾರು ಸರ್?
ಅದು ಎಲ್ರಿಗೂ ಗೊತ್ತಿದೆ, ನಾನು ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀನಿ.
ಘಟ್ಟದ ಮೇಲೆ ಇರುವ ಒಂದು ಗುಂಪು RSSನ ಇಬ್ಬರು ಪ್ರಮುಖ ಲೀಡರ್ಸ್ ಅವರೇ ಇದ್ರ ಹಿಂದಿರೋದು ಅಂತಿದ್ದಾರೆ. ಸೊ ಈಗ ಮಟ್ಟಣ್ಣನವರು, ಇನ್ನೊಬ್ರು ಹೋರಾಟ, ಸೌಜನ್ಯ ಹೋರಾಟದ ಮುಂಚೂಣಿಯಲ್ಲಿ ಗುರುತಿಸ್ಕೊಂಡಿರೋರು ಎಲ್ಲರೂ ಕೂಡ ಅವರ ಹಿಂದೆ ಇನ್ನಿಬ್ಬರು ಇದ್ದಾರೆ ಅನ್ನೋ ಅರ್ಥವೋ ಏನೋ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜಕೀಯ ಅಟ್ಯಾಕ್ ಮಾಡೋದಕ್ಕೆ ಬಿಗ್ ಲಿಂಕ್ ತಕ್ಕೊಂಡಂಗೆ ಕಾಣಿಸ್ತಾ ಇದೆ. ಈಗ ಹರಿಪ್ರಸಾದ್ ಅವರು ಆ ಇಬ್ಬರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಲೋಕಲ್ ಆಗು ಬೇರೆ ಬೇರೆ ಟಾಕ್ಗಳ ಬಗ್ಗೆ ನೀವು ಕೇಳ್ಕೊಂಡಿರ್ತೀರ. ಇದು ಸಂಘ ಅಥವಾ BJP ಅನ್ನೋದಕ್ಕಿಂತ ಅಲ್ಲಿ ಒಂದು ವೈಯಕ್ತಿಕ ಜಿದ್ದಾಜಿದ್ದು, ಪ್ರತಿಷ್ಠೆಯ ಹೋರಾಟ, ಈ ಥರದ್ದೆಲ್ಲ ಆರೋಪಗಳಿರ್ತಾವಲ್ಲ, ಈಗ ಅದಕ್ಕೆ ಇನ್ನೂ ಬಲ ಕೊಡೋ ರೀತಿಯಲ್ಲಿ ಹರಿಪ್ರಸಾದ್ ಅವರ ಬಾಂಬ್. ಇದು ಒಂದು ಅಪ್ಡೇಟ್. ಇನ್ನು ಸಮೀರ್ಗೆ ಸಂಬಂಧಪಟ್ಟಂತೆ ಯೂಟ್ಯೂಬ್ ಹಣ ಯಾವ ಮೂಲದಿಂದ, ಬರೀ ಆ್ಯಡ್ಸಿಂದ ಬಂದಿರೋ ದುಡ್ಡಷ್ಟೇನಾ, ಮಾನಿಟೈಸೇಷನ್ನಿಂದ ಅಥವಾ ಬೇರೆ ಸೋರ್ಸಿಂದ ಪೇಯ್ಡ್ ಪ್ರಮೋಷನ್ನು, ಬೇರೆ ಕಡೆಯಿಂದ ಎಲ್ಲಿಂದಾದರೂ ದುಡ್ಡು ಬಂದಿದೆಯಾ? ಮತ್ತು ಈ ವಿಡಿಯೋ ಹಾಕಿದ ಮೇಲೆ ಆತನ ಹಣ ಗಳಿಸುವಂಥದ್ದು ಏನಾದರೂ ಇನ್ನೂ ಜಾಸ್ತಿ ಆಗ್ತಾ ಬಂತ ಕೆಪಾಸಿಟಿ ಚಾನೆಲ್ದು, ಆ ಚಾನೆಲ್ ಸಂಬಂಧಪಟ್ಟ ಸುತ್ತಮುತ್ತ ಅಕೌಂಟು ಎಲ್ಲವನ್ನ ಚಾಲಾಡ್ತಿದ್ದಾರೆ. ಯಾವುದಾದ್ರೂ ಸೋಷಿಯಲ್ ಸಂಘಟನೆಗಳು, NGOಗಳು ಡೊನೇಟ್ ಮಾಡಿದ್ದಾವ ಈತನಿಗೆ, ಎಲ್ಲವನ್ನೂ ಕೂಡ ಈಗ SIT ಜಾಲಾಡ್ತಾ ಇದೆ. ಯಾಕಂದ್ರೆ ಆರೋಪ ಇರೋದು ಹಾಗೆ ಅಲ್ವಾ, ವಿದೇಶದಿಂದ ಫಂಡ್ ಬರ್ತಿದೆ, ಅಪಪ್ರಚಾರ ಮಾಡೋದಕ್ಕೋಸ್ಕರ, ಧರ್ಮ ನಿಂದನೆಗೋಸ್ಕರನೇ ಕೆಲವರನ್ನ ನಿಯೋಜಿಸಲಾಗಿದೆ. ಆ ಥರ ಆರೋಪ ಇರೋದ್ರಿಂದಾಗಿ ಈಗ ಅದಕ್ಕೂ ಸಂಬಂಧಪಟ್ಟ ಚಾನೆಲ್ಗೆ ಸಂಬಂಧಪಟ್ಟ ಆಡ್ಸೆನ್ಸ್ ಖಾತೆ ಯಾರ ಹೆಸರಲ್ಲಿದೆ, 2025ರ ಜುಲೈ ತಿಂಗಳಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡಿದ ನಂತರದ ಆದಾಯ ಏರಿಕೆ ಏನಾದರೂ ಆಗಿದೆಯಾ ಸಮೀರ್ಗೆ ಸಂಬಂಧಪಟ್ಟಂತೆ ಎಲ್ಲ ತನಿಖೆಯನ್ನು ನಡೆಸಲಾಗ್ತಿದೆ. ಇದೇ ಹೊತ್ತಲ್ಲಿ Girish mattannanavar ವಿರುದ್ಧ ಗಂಭೀರವಾದ ಆರೋಪ, ಮತ್ತೆ ಒಬ್ಬ ರೌಡಿ ಶೀಟರ್ನ ಕರ್ಕೊಂಡು ಬಂದು ಆತ ಈ ಮಾನವ ಹಕ್ಕು ಆಯೋಗ ಅನ್ನೋ ರೀತಿಯಲ್ಲಿ ಸುಳ್ಳಾಗಿ ಅಲ್ಲಿ ಇನ್ನೊಂದು ಕಥೆ ಕಟ್ಟಿದ್ರು ಅನ್ನೋ ಆರೋಪ ಕೂಡ ಈಗ ಸಿಡಿದಿದೆ. ಸೊ ಸುಮಾರು ಡೆವಲಪ್ಮೆಂಟ್ಸು ಈ ಹೋರಾಟಗಾರರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗೋದಕ್ಕೆ ಬೆಳವಣಿಗೆಗಳಾಗ್ತಿವೆ. ಕೇಸ್ ಮೇಲೆ ಕೇಸು, ಮತ್ತೆ Mahesh Timarodi ಅರೆಸ್ಟ್ ಆದರೂ ಅಚ್ಚರಿ ಇಲ್ಲ. ಇದೆಲ್ಲ ಬೆಳವಣಿಗೆ ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆಗೆ ಸಾಕ್ಷಿದಾರ ಅಂತ ಬಂದಂತಹ chinnayya ನ ವಿಚಾರಣೆ ನಿರಂತರವಾಗಿ ನಡೀತಿದ್ದು, ಆತನ ಮೊಬೈಲ್ ಫೋನ್ ಇಟ್ಕೊಂಡವ್ರು ಯಾರು ಈಗ ಅಂತ ಹುಡುಕಾಡ್ತಾ ಇದ್ದಾರೆ SIT ಅವರು. ಡೆಲ್ಲಿ ಕನೆಕ್ಷನ್ನು, ಬೇರೆ ಬೇರೆ ವಿಚಾರಗಳಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಿದೆ. ಆತನ ಪತ್ನಿಯನ್ನ ಹೋಗಿ ಎಲ್ಲರೂ ಮಾತಾಡಿಸಿದ್ದಾರೆ. ಈಗ ಆತನ ಪತ್ನಿ ಹೇಳೋ ಪ್ರಕಾರ ನಾವೇನು ಮತಾಂತರ ಆಗಿಲ್ಲ, ಬಟ್ ಅಲ್ಲಿ ಆ ಧರ್ಮದ ಫೋಟೋ, ಕ್ರೈಸ್ತ ಧರ್ಮದ ಫೋಟೋ ಇರೋದು, ಇಂಥದ್ದೆಲ್ಲ ವಿಚಾರಗಳು ಬರ್ತಿದ್ದಾವೆ. ನನಗೇನೂ ಗೊತ್ತೇ ಇಲ್ಲ, ಆತ ಹೋದವನು ಕೂಲಿಗೆ ಹೋದವನು ಅಂತ ಹೋದವನು ಇನ್ನೂ ವಾಪಸ್ ಬಂದಿಲ್ಲ ಅಂತ ಎರಡನೇ ಪತ್ನಿ ಈಗ ಮೀಡಿಯಾಗಳಿಗೆಲ್ಲ ಮಾಹಿತಿ ಕೊಟ್ಟಿರೋದು. ಇನ್ವೆಸ್ಟಿಗೇಷನ್ ಪ್ರಾಸೆಸ್ಸು ಎಲ್ಲ ಆ್ಯಂಗಲಲ್ಲಿ ಈಗ ನಡೀತಾ ಇದೆ ಚಿನ್ನಯ್ಯನ ಸುತ್ತ. ಈ ಹೊತ್ತಲ್ಲಿ ಕಾಂಗ್ರೆಸ್ನವರೇ ಹಾಕಿರೋ ಬಾಂಬ್, ಯಾಕಂದ್ರೆ ಕಾಂಗ್ರೆಸ್ದೇ ಸರ್ಕಾರ ಇರೋದು. Siddaramaiah ನವರ ಆಪ್ತ ವಲಯದಲ್ಲೇ ಇದ್ದಾರೆ BK Hariprasad ಅವರು. ಮೊದಲಾದ್ರೆ ಅವರ ವಿರುದ್ಧ ಇದ್ರು, ಈಗ ಅವ್ರ ಜೊತೆಲೇ ಇದ್ದಾರೆ. Siddaramaiah ನವರು SIT ಮಾಡಿದ್ದಾರೆ. SIT investigation ನಡೀತಿರೋ ಹೊತ್ತಲ್ಲಿ ಇಬ್ಬರು ಭಯಂಕರ ದೊಡ್ಡ RSS ಘಟಾನುಘಟಿಗಳ ವಿರುದ್ಧ ಬೆರಳು ತೋರಿಸ್ತಿದ್ದಾರೆ ಅಂದ್ರೆ ಇನ್ವೆಸ್ಟಿಗೇಷನ್ ಕೂಡ ಅವ್ರ ತನಕ ಹೋಗುತ್ತಾ? RSSನ ಆ ಇಬ್ಬರು ಪ್ರಮುಖರು ಅಂದ್ರೆ ಇಲ್ಲಿ ಟೋನು RSS BJP ಅವರೇ ಷಡ್ಯಂತ್ರ ಅಂತಲ್ಲ, BJP RSSನ ಕೆಲವರನ್ನ ಆ ಇಬ್ಬರು ಮುಖಂಡರು ಹೋರಾಟಕ್ಕೆ ಅಥವಾ ಬೇರೆ ಬೇರೆದಕ್ಕೆ ಹಿಂದೆ ಬಳಸ್ಕೊಂಡಿದ್ರು. ಈಗ ಪರಿಸ್ಥಿತಿ ಬದಲಾಗಿದೆ. ಆ ಇಬ್ಬರು ಮುಖಂಡರು ಅವರದ್ದೇ ಆದ ಬೇರೆ ಕಾರಣಗಳಿಗೋ ಇನ್ನೇನಕ್ಕೋ ಗೊತ್ತಿಲ್ಲ, ಅವ್ರ ಮಾತಿನ ಅರ್ಥ ಕೇಳಿಸ್ಕೊಂಡ್ರೆ ಇಬ್ಬರು ಅಂತ ಹೇಳ್ತಾರೆ. ಇಲ್ಲ ಇಡೀ RSS ಇದೆ ಅಂತ ಹೇಳ್ಬೋದಿತ್ತು, BJP ಇದೆ ಅಂತ ಹೇಳ್ಬೋದಿತ್ತಲ್ವಾ? ಸೊ ಆ ಭಾಗದವರೇ ಇರಬಹುದು. ಅಲ್ಲಿನ BJP ನಾಯಕರು ಹಿಂದೆಲ್ಲ ಬೇರೆ ತರ ಮಾತಾಡ್ತಿದ್ರು, ಈಗ ಹೈಕಮಾಂಡ್ ಸೂಚನೆಯಂತೆ ಈ ತರ ಮಾತಾಡ್ತಿದ್ದಾರೆ Siddaramaiah ನವ್ರ ವಿರುದ್ಧ ಅನ್ನೋ ಆಂಗಲ್ ಅಲ್ಲಿ ಅಟ್ಯಾಕ್ ಮಾಡ್ತಿದ್ದಾರೆ. ಆ ಇಬ್ಬರು ಪ್ರಮುಖ ನಾಯಕರು ಮತ್ತದೊಂದು ಗುಂಪು, ಅದ್ರ ಮಾಹಿತಿ ಹಾಗಾದ್ರೆ ಮುಖ್ಯಮಂತ್ರಿಗಳಿಗೆ ಬಂದು ತಲುಪಿದೆಯಾ? ಹರಿಪ್ರಸಾದ್ ಅವರ ಮಾತಿನ ಮರ್ಮವೇನು? ಈಗ ಗಮನ ಸೆಳೀತಿರೋ ಬೆಳವಣಿಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.